ಸಿದ್ದರಾಮಯ್ಯ ಮಾತ್ರ ಲಾವು ಓದುವಂತ ಬರೆದು ಸಿದ್ದರಾಮಯ್ಯ ಮಾತ್ರ ಮುಖ್ಯಮಂತ್ರಿ ಆಗುವಂತ ಬರೆದುಬಿಟ್ಟಿದ್ದ ದೇವರು ವಿದ್ಯೆ ಯಾರ ಮನೆ ಸೊತ್ತಲ್ಲ ಆಗಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಡೋಕೆ ಸಾಧ್ಯ ಆಯ್ತಿತ್ತ ಯಾವ ಜಾತಿಯಲ್ಲಿ ಹುಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತ ಜಾತಿಲಿ ಹುಟ್ಟಿದ್ದು ಅಸ್ಪೃಶ್ಯ ಜನಾಂಗದಲ್ಲಿ ಹುಟ್ಟಿದ್ದದ್ದು ವಾಲ್ಮೀಕಿ ಯಾವ ಜಾತಿಯಲ್ಲಿ ಹುಟ್ಟಿದ್ದು ಈ ದೇಶಕ್ಕೆ ಮಹಾನ್ ಗ್ರಂಥ ರಾಮಾಯಣ ಬರೆದಂಥವ್ರು ಯಾರು ಮಹಾಭಾರತ ಬರೆದವರು ಯಾರು ವ್ಯಾಸ ಯಾವ ಜಾತಿ ಸೇರಿದವರು ಬೆಸ್ತ್ರ ಜಾತಿ ಸೇರಿದವರು ಸಾಧ್ಯ ಆಯ್ತಿತ್ತ ಒಬ್ಬ ವಾಲ್ಮೀಕಿ ಜಾತಿ ಸೇರಿದವರು ರಾಮಾಯಣ ಅಂತ ಮಹಾ ಗ್ರಂಥ ಬರೀಬೇಕಾದ್ರೆ ಮಹಾಭಾರತ ಅಂತ ಒಂದು ಅದನ್ನ ಬರಿಬೇಕಾದ್ರೆ ವ್ಯಾಸ ಇವತ್ತು ಈ ದೇಶಕ್ಕೆ ಅತ್ಯಂತ ಶ್ರೇಷ್ಠ ಸಂವಿಧಾನ ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟದ್ದು ಅಲ್ವಾ ಸಂವಿಧಾನದ ಕರ್ತರು ಯಾರು ಅಂತ ಹೇಳ್ತೀರಿ ಆ ಅವರು ಯಾವ ಜಾತಿಯಲ್ಲಿ ಹುಟ್ಟಿದ್ರು ಅಸ್ಪೃಶ್ಯ ಜಾತಿ ದಲಿತ ಜಾತಿನಲ್ಲಿ ಹುಟ್ಟಿದ್ರು ಅದರಿಂದ ವಿದ್ಯೆ ಯಾರ ಅಪ್ಪನ ಸೊತ್ತಲ್ಲ ನಮ್ಗೆ ಅವಕಾಶ ಸಿಕ್ಕಲಿಲ್ಲ ನಾವು ಅವಿದ್ಯಾವಂತರಾದ ಅವಕಾಶ ಸಿಕ್ತು ನಾನು ವಿದ್ಯಾವಂತನಾದೆ ಈಗ ನಮ್ಮ ಮನೆಯಲ್ಲೇ ನಮ್ಮ ಅಣ್ಣ ನಾಲ್ಕನೇ ತರಗತಿಯವರೆಗೂ ಓದಿದ್ದ ನಾವು ಆರು ಜನ ಮಕ್ಕಳು ಇಬ್ಬರು ಸಿಸ್ಟರ್ಸು ನಾಲ್ಕು ಜನ ಗಂಡು ಮಕ್ಕಳು ನಮ್ಮ ಅಣ್ಣ ನಾಲ್ಕನೇ ತರಗತಿ ಓದಿದ್ದ ನಾನು ಲಾಯರು ಲಾ ಓದಿದೆ ಇನ್ನಿಬ್ಬರು ತಮ್ಮದಿರು ಏನೂ ಓದಲಿಲ್ಲ ವಿದ್ಯಾವಂತರು ಇಬ್ರು ಸಿಸ್ಟರ್ಸು ಅವಿದ್ಯಾವಂತರು ಇಬ್ಬರು ಬ್ರದರ್ಸು ಅವಿದ್ಯಾವಂತರು ಅವ್ರಿಗೆಲ್ಲ ಹಣೆಲ್ ಬರೆದು ಬಿಟ್ಟಿದ್ದ ನೀನು ವಿದ್ಯೆ ಕಲಿಬೇಡ ಅಂತ ಸಿದ್ದರಾಮಯ್ಯ ಮಾತ್ರ ಲಾವು ಅಂತ ಬರೆದು ಬಿಟ್ಟಿದ್ನ ಸಿದ್ದರಾಮಯ್ಯ ಮಾತ್ರ ಮುಖ್ಯಮಂತ್ರಿ ಆಗು ಅಂತ ಬರೆದು ಬಿಟ್ಟಿದ್ನ ದೇವರು ಹಾ ಬೇರೆ ಬ್ರದರ್ಸಿಗೆ ಯಾಕೆ ಬರೀಲಿಲ್ಲ ಆದ್ರಿಂದ ಈ ಮೂಢನಂಬಿಕೆಗಳನ್ನೆಲ್ಲ ಕಂದಾಚಾರಗಳನ್ನೆಲ್ಲ ನಂಬ್ಕೊಳಕ್ಕೆ ಹೋಗಬೇಡಿ ಅದರ ವಿರುದ್ಧನೇ ಬಸವಣ್ಣನವರು ಭಾಳ ವಿರೋಧವಾಗಿ ವಚನಗಳನ್ನು ರಚನೆ ಮಾಡಿರ್ತಕ್ಕಂಥದ್ದನ್ನು ಶರಣರು ಮಾಡದನ್ನು ಕೇಳಿದ್ದೀವಿ ಅಲ್ವಾ